ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಆರೋಗ್ಯದಲ್ಲಿ ಸಮಸ್ಯೆ ಕಂಡುಕೊಂಡಿದ್ದರೆ ನೀವು ಎಷ್ಟೇ ಅವರನ್ನು ಆಸ್ಪತ್ರೆಗೆ ತೋರಿಸಿದರೂ ಕೂಡ ಅವರಿಗೆ ಹುಷಾರಾಗುತ್ತಿಲ್ಲ. ಮತ್ತು ಹಣಕಾಸಿನ ವ್ಯವಹಾರದಲ್ಲೂ ಕೂಡ ಅಷ್ಟೇ, ನೀವು ಎಷ್ಟೇ ಹಣವನ್ನು ಸಂಪಾದನೆ ಮಾಡಿದರೂ ಅದು ನಿಮ್ಮ ಕೈಯಲ್ಲಿ ನಿಲ್ಲುತ್ತಿಲ್ಲ. ನೀವು ಸಂಪಾದನೆ ಮಾಡಿದ ಹಣ ಒಂದು ವಾರದಲ್ಲಿ ಅಥವಾ ಎರಡೇ ದಿನದಲ್ಲಿ ಖಾಲಿ ಆಗ್ತಾ ಇರುತ್ತೆ. ಎಲ್ಲಿ ಬಂತು ಹೇಗೆ ಹೋಯಿತು ಗೊತ್ತೇ ಆಗ್ತಾ ಇರಲ್ಲ. ಮತ್ತು ಅಕ್ಕಪಕ್ಕದವರಿಂದ ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ. ಮತ್ತು ಸಂಬಂಧಿಕರ ಕಾಟ ಕೂಡ ಹೆಚ್ಚಾಗ್ತಾ ಇರುತ್ತೆ. ಒಟ್ಟು ನಿಮಗೆ ಮನೆಯಲ್ಲಿ ನೆಮ್ಮದಿ ಅನ್ನೋದಿರಲ್ಲ. ನಿಮಗೆ ಒಟ್ಟು ಮನೆಯಲ್ಲಿ ಕುಂದಿರ್ಲಿಕ್ಕೂ ಕೂಡ ಸಮಾಧಾನ ಇರಲ್ಲ, ಅಂತ ಸಮಾಧಾನ ಕೂಡ ನಿಮಗೆ ಬರೋದಿಲ್ಲ. ಆ ಥರ ಮಾಡಿರ್ತಾರೆ. ಅದಕ್ಕೆ ಏನಪ್ಪ ಕಾರಣ ಅಂತಂದರೆ, ನಿಮ್ಮ ಮೇಲೆ ಯಾರಾದರೂ ನಿಮಗೆ ಆಗದವರು, ನಿಮ್ಮ ಶತ್ರುಗಳು ಏನಾದರೂ ನಿಮ್ಮ ಮೇಲೆ ಮಾಟ ಮಂತ್ರ ಮಾಡಿಸಿದ್ರೆ, ಬಾನಾಮತಿ ವಶೀಕರಣವನ್ನು ಮಾಡಿಸಿದ್ರೆ, ಈ ಥರನಾದಂಥ ಒಂದು ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದ್ದರೆ ಈ ಥರನಾದಂಥ ಸಮಸ್ಯೆಗಳು ನಿಮ್ಮ ಮನೆಯಲ್ಲಿ ಎದ್ದು ಕಾಣುತ್ತೆ. ನಿಮ್ಮ ಮನೆಯಲ್ಲಿ ಸಮಸ್ಯೆಗಳು ಉದ್ಭವ ಆಗುತ್ತೆ. ನಾವು ಆ ರೀತಿ ಆದಂಥ ಸಮಸ್ಯೆಗಳಿಂದ ಹೇಗೆ ದೂರ ಬರಬೇಕು, ನಾವು ಅದರಿಂದ ಹೇಗೆ ಮುಕ್ತಿ ಪಡೆಯಬೇಕು, ಮಾಟ ಮಂತ್ರದಿಂದ ನಾವು ಹೇಗೆ ಬಚಾವಾಗಬೇಕು, ನಮ್ಮ ಮೇಲೆ ವಾಮಾಚಾರವಾಗಿದ್ದರೆ ನಾವು ಅದನ್ನು ತಪ್ಪಿಸಿಕೊಳ್ಳುವುದು ಹೇಗೆ ಎನ್ನುವ ಸುಲಭ ಉಪಾಯವನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ನೀವು ಅದಕ್ಕಿಂತ ಮುಂಚೆ ಏನು ಮಾಡಬೇಕೆಂದರೆ, ನಮ್ಮ ವಿಡಿಯೋದಲ್ಲಿ ಬರುತ್ತಿರುವಂತಹ ಗುರುಜಿಯವರ ನಂಬರ್ಗೆ ಕರೆಯನ್ನು ಮಾಡಿ. ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ಅವರ ಹತ್ತಿರ ಹೇಳಿಕೊಳ್ಳಿ. ಗುರುಜಿ, ನಮ್ಮ ಮನೆಯಲ್ಲಿ ಮದುವೆ ವಿಳಂಬವಾಗುತ್ತಿದೆ, ಭೂಮಿ ವಿಚಾರದಲ್ಲಿ ಗಲಾಟೆ ಆಗ್ತಾ ಇದೆ, ಗಂಡ ಹೆಂಡತಿ ನಡುವೆ ಸರಿ ಇಲ್ಲ, ಜಗಳವಾಗ್ತಾ ಇದೆ, ಹೆಂಡತಿ ಗಂಡನ ಮನೆಯನ್ನು ಬಿಟ್ಟು ದೂರ ಹೋಗಿದ್ದಾಳೆ, ಈ ಥರನಾಗಿ ನಿಮ್ಮ ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಇದ್ದರೂ ಕೂಡ, ಕೋರ್ಟು ಕಚೇರಿ ಕೆಲಸ ಇದ್ದರೂ ಕೂಡ, ನಿಮ್ಮ ಜೀವನದ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ನೀವು ಗುರೂಜಿಯವರಿಗೆ ಕರೆಯನ್ನು ಮಾಡಿ ಹೇಳಿಕೊಂಡರೆ ಕೆಲವೇ ಕೆಲವು ಗಂಟೆಗಳಲ್ಲಿ ಅವರು ನಿಮಗೆ ಫೋನಿನ ಮೂಲಕ ಪರಿಹಾರವನ್ನು ಮಾಡಿಕೊಡ್ತಾರೆ. ಇನ್ನು ನಾವು ಮುಖ್ಯವಾದ ವಿಷಯಕ್ಕೆ ಬರುವುದಾದರೆ, ನೀವು ಈ ಥರ ನಿಮ್ಮ ಮೇಲೆ ವಾಮಾಚಾರ, ಮಾಟ ಮಂತ್ರ ಅಥವಾ ವಶೀಕರಣ ಅಥವಾ ಬಾನಾಮತಿ ಈ ಥರ ಏನಾದರೂ ಆಗಿದ್ದರೆ ನೀವು ಅದರಿಂದ ತಪ್ಪಿಸಿಕೊಳ್ಳುವುದು ಸುಲಭ. ಅದಕ್ಕೆ ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಸುಲಭ ಉಪಾಯವನ್ನು ಹೇಳಿಕೊಡ್ತೇನೆ. ನೀವು ಈ ಥರನಾಗಿ ಮಾಡಿ ನೋಡಿ, ಆಮೇಲೆ ನಿಮ್ಮ ಮೇಲೆ ಇದ್ದಂತಹ ವಾಮಾಚಾರ, ಮಾಟ ಮಂತ್ರ ಎಲ್ಲ ಕೂಡ ಮಾಯವಾಗುತ್ತೆ. ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ, ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣುತ್ತೀರಾ, ನಿಮಗೆ ನೆಮ್ಮದಿ ಅನ್ನೋದು ದೊರಕುತ್ತೆ, ನಿಮ್ಮ ಮನೆಯಲ್ಲಿ ಬದಲಾವಣೆ ಅನ್ನೋದು ಕಾಣುತ್ತೆ. ನಾನು ಹೇಳುವ ಈ ಒಂದು ಸಣ್ಣ ಕೆಲಸವನ್ನು ಮಾಡಿ. ನಿಮ್ಮ ಮನೆಯಲ್ಲಿ ಇರುವಂತಹ ಒಂದು ಕಪ್ಪು ಬಟ್ಟೆಯನ್ನು ತೆಗೆದುಕೊಳ್ಳಿ. ಹೌದು, ಕಪ್ಪು ಬಟ್ಟೆಯನ್ನು ತೆಗೆದುಕೊಂಡು ನೀವು ಏನು ಮಾಡಬೇಕೆಂದರೆ ಅದರ ಮೇಲೆ ಒಂದು ಮುಷ್ಟಿಯಷ್ಟು ಉಪ್ಪನ್ನು ಹಾಕಬೇಕು. ಸಣ್ಣ ಉಪ್ಪನ್ನು ಹಾಕಬೇಡಿ, ದಯವಿಟ್ಟು ದೊಡ್ಡ ಉಪ್ಪನ್ನು ಹಾಕಿ. ಒಂದು ಮುಷ್ಟಿಯಷ್ಟು ದೊಡ್ಡ ಉಪ್ಪನ್ನು ಹಾಕಿ ಅದರ ಮೇಲೆ ಒಂದು ಈರುಳ್ಳಿಯನ್ನು ಇಡಬೇಕು. ಏನು ಮಾಡಬೇಕು, ಒಂದು ಕಪ್ಪು ಬಟ್ಟೆಯನ್ನು ತೆಗೆದುಕೊಂಡು ಅದರ ಮೇಲೆ ಒಂದು ಮುಷ್ಟಿಯಷ್ಟು ಉಪ್ಪನ್ನು ಹಾಕಿ ಅದರ ಮೇಲೆ ಒಂದು ಈರುಳ್ಳಿಯನ್ನು ಇಟ್ಟು ನೀವು ಅದನ್ನು ಸರಿಯಾಗಿ ಗಂಟು ಕಟ್ಟಬೇಕು.
ಸರಿಯಾಗಿ ಗಂಟನ್ನು ಕಟ್ಟಿ ಆದ ನಂತರ ನೀವು ನಿಮಗೆ ಆದಂತಹ ಒಂದು ವಾಮಾಚಾರ ಮಾಟ ಮಂತ್ರದ ಬಗ್ಗೆ ನೀವು ದೇವರ ಹತ್ತಿರ ಕೋರಿಕೊಳ್ಳಬೇಕು. ದೇವರೇ, ನನಗೆ ನನ್ನ ಮೇಲೆ ಆದಂತಹ ವಾಮಾಚಾರ ಮಾಟ ಮಂತ್ರ ವಶೀಕರಣ ಎಲ್ಲವೂ ಕೂಡ ನನ್ನಿಂದ ದೂರ ಆಗಬೇಕು. ನಾನು ಎಲ್ಲದರಿಂದ ಮುಕ್ತಿಯನ್ನು ಪಡೆಯಬೇಕು. ನಮ್ಮ ಮನೆಯಲ್ಲಿ ನೆಮ್ಮದಿ ನೆನೆಸಬೇಕು. ನಮ್ಮ ಮನೆಯಲ್ಲಿ ಬದಲಾವಣೆಯನ್ನು ನಾವು ಕಾಣಬೇಕು ಅಂತ ನೀವು ಮನಸ್ತಾಪವನ್ನು ಮಾಡಿಕೊಂಡು ನಿಮ್ಮ ಹೊಸ್ತಿಲಲ್ಲಿ, ಅಂದರೆ ನಿಮ್ಮ ಮನೆಯ ಬಾಗಿಲ ಹೊಸ್ತಿಲಲ್ಲಿ, ನಿಮ್ಮ ಮನೆಗಿರುತ್ತಲ್ಲ ಮೇನ್ ಡೋರು, ಮೇನ್ ಡೋರ್ ಹೊಸ್ತಿಲಲ್ಲಿ ನೀವು ಇದನ್ನು ಎಡಭಾಗಕ್ಕೆ ಎಡಗೈಯಿಂದ ಕಟ್ಟಬೇಕು. ಹೌದು, ಇದು ಮುಖ್ಯವಾಗಿ ನೀವು ಇದನ್ನು ಎಡಭಾಗದಲ್ಲಿ ಎಡಗೈಯಿಂದ ಕಟ್ಟಿ ಬನ್ನಿ ನೋಡಿ. ಆಮೇಲೆ ನಿಮ್ಮ ಮರುದಿನನೇ ನಿಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ಕಷ್ಟಗಳು ನಿಧಾನವಾಗಿ ದೂರ ಆಗ್ತಾ ಹೋಗುತ್ತೆ. ಆರೋಗ್ಯದಲ್ಲಿ ನಿಮಗೆ ಚೇತರಿಕೆ ಉಂಟಾಗುತ್ತೆ. ಹಣಕಾಸಿನ ವ್ಯವಹಾರದಲ್ಲೂ ಕೂಡ ಒಳ್ಳೆಯದಾಗುತ್ತೆ. ಈ ಥರನಾಗಿ ಮಾಡಿ ನೋಡಿ. ನಿಮಗೆ ಇದರಲ್ಲಿ ಏನಾದರೂ ತೊಂದರೆ ಕಂಡು ಬಂದರೆ ಅಥವಾ ಈ ಥರ ಮಾಡಲು ನಿಮಗೆ ಸಮಸ್ಯೆ ಎನಿಸಿದರೆ ನಮ್ಮ ಗುರುಗಳಿಗೆ ಕರೆಯನ್ನು ಮಾಡಿ. ನಿಮಗೆ ಅವರು ದಯವಿಟ್ಟು ಇದಕ್ಕಿಂತ ಸುಲಭವಾದ ಉಪಾಯವನ್ನು ಮತ್ತು ಇದಕ್ಕಿಂತ ಸುಲಭವಾದ ಪರಿಹಾರವನ್ನು ಮಾಡಿಕೊಡ್ತಾರೆ. ದಯವಿಟ್ಟು ಅವರ ನಂಬರ್ಗೆ ಕರೆಯನ್ನು ಮಾಡಿ. ಧನ್ಯವಾದಗಳು.